ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾಯಿದ್ರು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ತಪ್ಪದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಬೆಳಗ್ಗೆನೇ ನಾನು ತುಂಬ ದಿನ ಆಗಿತ್ತು ಅಕ್ಕಿ ರೊಟ್ಟಿ ಮಾಡಿ, ಅಕ್ಕಿ ರೊಟ್ಟಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದರಲ್ಲೂ ರಾತ್ರಿ ಅನ್ನ ಸ್ವಲ್ಪ ಉಳಿದ್ಬಿಟ್ಟಿತ್ತು, ಅದನ್ನು ಕೂಡ ಮಿಕ್ಸ್ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ. ಏನೂ ಇಲ್ಲ, ರಾತ್ರಿ ಉಳಿದಿರೋ ಅನ್ನ ಇದ್ದರೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಒಂದೇ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕ್ಲೀನಾಗಿ ನುಣ್ಣಗೆ ರುಬ್ಕೊಳ್ಬೇಕಾಗುತ್ತೆ. ನಂತರ ಅಕ್ಕಿ ಹಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮತ್ತು ರುಬ್ಬಿರುವ ಅನ್ನ ಹಾಕ್ಕೊಳ್ತಾ ಇದ್ದೀನಿ. ಅನ್ನ ಹಾಕ್ಕೊಂಡು ಇದಕ್ಕೆ ನಿಮಗೆ ತರಕಾರಿ ಬೇಕು ಅಂದರೆ ಆ್ಯಡ್ ಮಾಡ್ಬೋದು, ಇಲ್ಲಾಂದರೂ ಹಾಗೆ ಪ್ಲೈನ್ ಅಕ್ಕಿ ರೊಟ್ಟಿ ಕೂಡ ಮಾಡ್ಕೊಬೋದು, ಅದು ಚೆನ್ನಾಗಿರುತ್ತೆ. ನಾನು ಎಲ್ಲ ತರಕಾರಿನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಂದರೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಇದಕ್ಕೆ ತೆಂಗಿನಕಾಯಿ ತುರಿ ಇದ್ದರೂ ಹಾಕ್ಕೊಳ್ಳಿ, ಇನ್ನೂ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೇಲಿ ತೆಂಗಿನಕಾಯಿ ತಿನ್ನಲ್ಲ ಅನ್ನೋ ಕಾರಣಕ್ಕೆ ನಾನು ಹಾಕ್ಕೊಳ್ತಾ ಇಲ್ಲ ಅಷ್ಟೇ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಆದಷ್ಟು ನೀರು ಹಾಕ್ಕೊಳ್ದಿರೇ ಫಸ್ಟ್ ಕಲಿಸ್ಕೊಳ್ಳೋಕೆ ನೋಡಬೇಕು. ಯಾಕೆ ಅಂದರೆ ಅನ್ನ ರುಬ್ಬಿರ್ತೀವಲ್ಲ, ಅದರಲ್ಲೇ ನೀರು ಅಂಶ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಬೇಕು ಅಂದರೆ ನಿಮಗೆ ನೀರನ್ನ ಸ್ವಲ್ಪ ಹಾಕ್ಕೊಂಡು ಈ ಥರ ಕ್ಲೀನಾಗಿ ಗಟ್ಟಿಗೆ ಕಲಿಸ್ಕೊಳ್ಬೇಕಾಗುತ್ತೆ. ಈ ಕಡೆ ನಾನು ಕೊಬ್ಬರಿ ಚಟ್ನಿ ಕೂಡ ಕೂಡ ಮಾಡ್ಕೊಂಡಿದ್ದೆ. ನಾರ್ಮಲಾಗಿ ಏನಿಲ್ಲ, ಚಟ್ನಿ ರೆಸಿಪಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ, ಅದಕ್ಕೋಸ್ಕರ ನಾನು ಆ ರೆಸಿಪಿಯನ್ನು ಹಾಕಿಲ್ಲ. ಏನಿಲ್ಲ, ಕೊಬ್ಬರಿ ಮತ್ತು ಕಾಯಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಇಷ್ಟೇ ಹಾಕಿರೋದು ಇದಕ್ಕೆ, ಇನ್ನೇನು ಹಾಕಿಲ್ಲ. ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ ಚಟ್ನಿ. ಯಾಕಂದರೆ ಬೇಸಿಗೆಗಾಲ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ತಿಂದಷ್ಟು ಜೀರ್ಣ ಬೇಗ ಆಗಲ್ಲ ಮತ್ತು ಎದೆ ಉರಿಯುತ್ತೆ. ಅದಕ್ಕೋಸ್ಕರ ಆದಷ್ಟು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಈ ಬಿಸ್ ಬೇಸಿಗೆಯಲ್ಲಿ ಹಸಿಮೆಣ್ಸಿನ್ಕಾಯಿ ಆದಷ್ಟು ಕಮ್ಮಿ ಮಾಡಬೇಕು ಅಂದ್ಬಿಟ್ಟು, ಯಾಕಂದರೆ ನಮ್ಮ ಮನೇಲಿ ಆಲ್ಮೋಸ್ಟ್ ಖಾರ ಜಾಸ್ತಿ ತಿಂತೀವಿ, ಅದಕ್ಕೋಸ್ಕರ. ಈಗ ನಾನು ಹ್ಯಾಂಡ್ ಕವರ್ ಬರುತ್ತಲ್ಲ, ಏನಾನ ತರಕಾರಿ ಅದು ಇದು ಕೊಡ್ತಾರಲ್ಲ, ಅದೇ ಕವರ್ನ ಕಟ್ ಮಾಡಿಕೊಂಡು ಈ ರೊಟ್ಟಿನ ತಟ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾರ್ಮಲ್ ಕವರ್ಗಿನ ಈ ಥರ ಕವರ್ಗಳ ಮೇಲೆ ರೊಟ್ಟಿನ ಅಥವಾ ಏನೋ ಒಬ್ಬಟ್ಟನ್ನೆಲ್ಲ ತಟ್ಕೊಳ್ಳಿ ಎಷ್ಟು ಈಸಿಯಾಗಿ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಓಕೆ, ಇವಾಗ ಎಲ್ಲ ರೊಟ್ಟಿಗಳ್ನು ಮಾಡ್ಕೊಳ್ತಾ ಇದ್ದೀನಿ. ಆ ಕಡೆ ಬೇಯಕ್ಕೆ ಇಟ್ಕೊಳ್ತಾ ಇದ್ದೀನಿ. ಈ ಕಡೆ ಕೈ ಒಂಚೂರು ತಾಗಿದ ತಕ್ಷಣ ಈ ಥರ ಗ್ಲಾಸ್ ಒಡೆದೋಯ್ತು. ಆದಷ್ಟು ಈ ಥರ ಗ್ಲಾಸ್ಗಳು ಏನಾನ ಒಡೆದೋದ್ರೆ ದಯವಿಟ್ಟು ಹಾಗೇ ಡಸ್ಟ್ಬಿನ್ಗೆ ಹಾಕಬೇಡಿ. ಯಾಕೆ ಅಂದರೆ ಪಾಪ ಅವರು ಕಸ ಎತ್ಕೊಂಡು ಹೋಗೋರೆಲ್ಲ ಬರ್ತಾರಲ್ಲ ಮನೆ ಹತ್ರ, ಅವರು ಡೈರೆಕ್ಟಾಗಿ ಕೈ ಹಾಕ್ಬಿಡ್ತಾರೆ. ಅಂದರೆ ಸ್ವಲ್ಪ ಒಳಗಡೆ ತಳ್ಳೋಣ ಆ ಥರ ಎಲ್ಲ ಅನ್ನೋ ಕೈ ಹಾಕಿದಾಗ ಅದೇನಾಗೋಗುತ್ತೆ, ಅವ್ರಿಗೆ ಕೈ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ನನಗೆ ಒಂದಿಷ್ಟು ಚೂರು ಆಗಿರೋದಕ್ಕೆ ಎಷ್ಟು ಪೇಯ್ನ್ ಆಯಿತು ಅಂದರೆ, ಆ ಪಾಪ ಅವ್ರು ಈ ಅಷ್ಟೆಲ್ಲ ಕೈ ಕೈ ಹಾಕಿ ಕೆಲಸ ಮಾಡಬೇಕಾದ್ರೆ ಎಷ್ಟು ಪೇಯ್ನ್ ಆಗ್ಬೋದು, ಮತ್ತು ಅದರಿಂದ ಬೈಕೊಳ್ಳೋ ಚಾನ್ಸಸ್ ಇರುತ್ತೆ, ಯಾರು ಹಿಂಗೆ ಹಾಕಿದ್ರು ಹಂಗೆ ಹಿಂಗೆ ಅಂತ ಏನೇನೋ ಅಂದ್ಕೊಳ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಅಷ್ಟೇ ಈ ಥರ ಗ್ಲಾಸ್ ಏನಾನ ಒಡೆದು ಹೋದರೆ, ಕೈಗೆ ಚುಚ್ಚೋ ಐಟಮ್ಸ್ ಏನಾನ ಇದ್ದರೆ ಈ ಥರ ನ್ಯೂಸ್ ಪೇಪರಲ್ಲಿ ಸುತ್ತಬಿಟ್ಟು ಗಮ್ ಟೇಪಲ್ಲಿ ಸ್ಟಿಕ್ ಮಾಡಿಬಿಡ್ತೀನಿ. ಇದನ್ನು ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ, ನನ್ನ ಫ್ರೆಂಡು ವೀಣಾ ಅಂತ ಅವ್ರು ಹೇಳ್ಕೊಟ್ಟಿದ್ದು. ಇಲ್ಲಾಂದರೆ ನಾನು ಅಷ್ಟೇ ಫಸ್ಟೆಲ್ಲ ಹೀಗೆ ಹಾಕ್ತಾಯಿದ್ದೆ. ಅವ್ರು ಹೇಳಿದ್ರು ಈ ಥರ ಎಲ್ಲ ಹಾಕ್ಬೇಡ, ಈ ಥರ ಸುತ್ತಬಿಟ್ಟು ಹಾಕು, ತುಂಬ ಒಳ್ಳೆಯದು ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ಎಲ್ಲ ಆಗಿದ್ದಾಯಿತು. ಈ ಕಡೆ ನಾಷ್ಟ ಎಲ್ಲ ಆಯಿತು. ಬೆಳಗ್ಗೆನೇ ಎಲ್ಲರೂ ಫ್ರೆಶ್ ಅಪ್ ಆಗಿದ್ವಿ. ಸರಿ, ಇನ್ನು ಓಟ್ ಹಾಕೋಕ್ಕೆ ಬೇರೆ ಹೋಗಬೇಕು. ಫಸ್ಟ್ ಟಿ ತಿಂಡಿ ಮಾಡಿಬಿಡೋಣ, ಆಮೇಲೆ ಮಿಕ್ಕಿದ ಕೆಲಸ ಓಟ್ ಹಾಕೋಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದಿದ್ದು. ಸರಿ, ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಮತ್ತು ಕೊಬ್ಬರಿ ಚಟ್ನಿ ಜೊತೆಗೆ ಒಂದು ಲೋಟ ಬಿಸಿ ಬಿಸಿಯಾಗಿ ಕಾಫಿ ಇದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಎಲ್ಲ ಕೆಲಸ ಆಗಿದ ನಂತರ ನಾನು ಫ್ರೆಶ್ ಅಪ್ ಆದೆ. ಶುಕ್ರವಾರ ಆಗಿರೋದ್ರಿಂದ ಮನೆಯಿಂದ ಎಲ್ಲೇ ಹೊರಗಡೆ ಹೋಗಲಿ ಒಂದು ದೀಪ ಹಚ್ಬಿಟ್ಟು ಕಡ್ಡಿ ಹಚ್ಬಿಟ್ಟು ಹೋದ್ರೇ ಸಮಾಧಾನ. ನಾನು ಇಲ್ಲಿ ಅಂತಲ್ಲ, ಪ್ರತಿ ಸಲ ಅಷ್ಟೇ, ಅಂದರೆ ಯಾವುದೇ ದಿನ ಆದ್ರೂ ನಾವು ಹೊರಗಡೆ ಎಲ್ಲೇ ಹೋಗಬೇಕಾದ್ರೂ ಮನೆಯಲ್ಲಿ ದೀಪ ಹಚ್ಚಿ ಹೋದ್ರೇ ನನಗೆ ಸಮಾಧಾನ, ಇಲ್ಲಾಂದರೆ ನನಗೆ ಹೋಗೋಕೆ ಅಷ್ಟು ಇಷ್ಟ ಆಗೋದು ಇಲ್ಲ. ಈಗ ನೆಕ್ಸ್ಟ್ ಬಂದು ನಾವು ಓಟ್ ಹಾಕೋಕ್ಕೆ ಹೊರಗಡೆ ಹೋಗ್ತಾ ಇದ್ದೀವಿ. ಓಟೆಲ್ಲ ಹಾಕ್ಬಿಟ್ಟು ಬಂದ್ವಿ ಮನೆಗೆ. ಬಂದುಬಿಟ್ಟು ಒಂದು ಐದು ನಿಮಿಷ ರೆಸ್ಟ್ ಮಾಡಿದೆ. ಬಿಸಿಲಲ್ಲಿ ಹೋಗಿ ಬಂದಿದ್ದಕ್ಕೆ ಸುಸ್ತಾಗೋಯಿತು. ಈಗ ರೆಸ್ಟೆಲ್ಲ ಆದಮೇಲೆ ಮಧ್ಯಾಹ್ನ ಅಡುಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಹೋಗ್ಬಿಟ್ಟು ಚಿಕನ್ ತೊಗೊಂಡು ಬರ್ತೀನಿ, ಇವತ್ತೆಲ್ಲ ಮನೆಯಲ್ಲೇ ಇರ್ತೀವಲ್ಲ, ಚಿಕನಲ್ಲಿ ಏನಾನ ಸ್ಪೆಷಲಾಗಿ ಮಾಡು ಅಂದರು. ಸ್ಪೆಷಲಾಗಿ ಏನು ಮಾಡೋದು ಅಂತ ನೋಡ್ತಾಯಿದ್ದೆ ನೋಡ್ತಾನೇ ಇದ್ದೆ. ಯಾವಾಗಲೂ ಬಿರಿಯಾನಿ ಮಾಡೋದಕ್ಕೂ ಬೇಜಾರು, ಬಿರಿಯಾನಿ ನೋಡಿ ನೋಡಿ ನಮಗೂ ಬೇಜಾರಾಗೋಗಿದೆ. ಅದಕ್ಕೋಸ್ಕರ ಇವತ್ತು ಒಂದು ಡಿಫ್ರೆಂಟಾಗಿರೋ ಒಂದು ಚಿಕನ್ ಚಾಪ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಡಿಫ್ರೆಂಟಾಗಿರೋ ಚಿಕನ್ ಫ್ರೈ. ಇದರಲ್ಲಿ ಏನು ಸ್ಪೆಷಲು ಚಿಕನ್ ಫ್ರೈಯಲ್ಲಿ ಅಂದರೆ, ನಾವು ಕಬಾಬ್ ಮಾಡಬೇಕಲ್ವ, ಕಬಾಬ್ ಮಾಡಬೇಕು ಅನ್ನೋವಾಗ ಎಣ್ಣೆ ಎಲ್ಲ ಕೆಲವ್ರಿಗೆ ಇಷ್ಟ ಆಗಲ್ಲ, ಡೀಪಾಗಿ ಅಂದರೆ ಡೀಪ್ ಫ್ರೈ ಮಾಡೋದು ಅದೆಲ್ಲ ಕೆಲವ್ರಿಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಈ ಥರ ಅಂದರೆ ಸ್ಪೆಷಲಾಗಿ ಕಬಾಬ್ ಮಾಡಿ ನೋಡಿ, ಇದು ಕಬಾಬ್ ಟೈಪು ಆಗುತ್ತೆ, ಫ್ರೈ ಟೈಪು ಆಗುತ್ತೆ, ಇದೊಂಥರ ಚೆನ್ನಾಗಿರುತ್ತೆ. ಫಸ್ಟಿಗೆ ನಾವು ಚಿಕನ್ ಚಾಪ್ಸ್ ಮಾಡೋದಕ್ಕೆ ಏನೇನು ಬೇಕು, ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನಾನು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಡೈರೆಕ್ಟ್ ಕುಕ್ಕರಲ್ಲೇ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ.
ಈಗ ಒಂದೂವರೆ ಕೆ ಜಿ ಚಿಕನ್ ತೊಗೊಂಡು ಬಂದಿದ್ದರು, ಅದರಲ್ಲಿ ಒಂದು ಕೆ ಜಿಯಷ್ಟು ಚಿಕನ್ ಚಾಪ್ಸ್ ಮಾಡ್ತಾಯಿದ್ದೀನಿ. ಈಗ ಒಂದು ಕೆ ಜಿಗೆ ಎಷ್ಟೆಷ್ಟು ಬೇಕು ಕ್ವಾಂಟಿಟಿ ಅಂತ ಹೇಳ್ತಾ ಹೋಗ್ತೀನಿ. ಹಾಗೇ ಹಾಗೆಯೇ ಒಂದು ಕುಕ್ಕರ್ಗೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೂವರೆ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಹಸಿ ವಾಸನೆ ಹೋಗಬೇಕು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಹಸಿ ವಾಸನೆ ಒಂದು ಚೂರು ಇಲ್ದಿರೋ ಅಷ್ಟು ಹಂಗೆ ಫ್ರೈ ಮಾಡಬೇಕು. ಆಗ ಸಾಂಬಾರು ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ. ಇವಾಗ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ ಈ ಕಡೆ ನಾನು ಕೊತ್ತಂಬರಿ ಮತ್ತು ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹಸಿ ವಾಸನೆ ಹೋಗಿದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ಒಂದು ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೊಳ್ಬೇಕಾಗತ್ತೆ, ಯಾಕಂದರೆ ಆಮೇಲೆ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ತೀವಿ, ಅದಕ್ಕೋಸ್ಕರ. ಹಾಗೆಯೇ ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದೆರಡನ್ನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೊಂಡಿದ ನಂತರ ತುಂಬ ಜಾಸ್ತಿ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ, ಯಾಕಂದರೆ ಮಸಾಲೆಗಳು ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ಈಗ ನಾನು ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕೆ ಜಿಯಷ್ಟು ಚಿಕನ್ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೇಕಾಗತ್ತೆ. ಹಾಗೆಯೇ ಒಂದು ಸ್ವಲ್ಪ ಅರಶಿನ ಹಾಕ್ಕೊಳ್ತಾ ಇದ್ದೀನಿ. ಅರಶಿನ ಅಂದರೆ ಒಂದು ಕಾಲು ಟೀ ಸ್ಪೂನ್ ಆದರೆ ಸಾಕು. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದನ್ನು ಏನಿಲ್ಲ ಅಂದರೂ ಒಂದು ಹತ್ತು ನಿಮಿಷನ ಚೆನ್ನಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೀರೆಲ್ಲ ಬಿಟ್ಕೊಂಡು ನೀರೆಲ್ಲ ಇಂಗೋ ಟೈಮ್ ಬರಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈಗ ನಾನು ಓಟಾಕಿ ಬಂದಿದ್ನಲ್ಲ, ಇದನ್ನು ನಾನು ಇವತ್ತು ಈ ಸಲ ಹಾಕಲೇಬಾರ್ದು ಅಂದ್ಕೊಂಬಿಟ್ಟಿದ್ದೆ. ಯಾಕಂದರೆ ತುಂಬ ಪೋ ಒಂಥರ ಬೇಜಾರಾಗೋಗ್ಬಿಟ್ಟಿದೆ ಈ ಜಗಳ ಆಡೋದಕ್ಕೆ ಪೊಲಿಟಿಕಲ್ಲಿ, ಏನಕ್ಕೆ ಹಾಕಬೇಕು ಅನ್ನಂಗೆ ಆಗೋಗ್ಬಿಟ್ಟಿತ್ತು. ಆದರೆ ನನ್ನ ಹಸ್ಬೆಂಡ್ ಇದು ನಮ್ಮ ಹಕ್ಕು, ನಾವು ಹಾಕಲೇಬೇಕು, ನೀನು ಬರಲೇಬೇಕು ಅಂತ ಕರ್ಕೊಂಡೋಗಿ ಹಾಕ್ಸಿದ್ದಾರೆ. ಓಕೆ, ನೆಕ್ಸ್ಟ್ ಏನೇನು ಮಾಡಬೇಕು ಅಂತ ನೋಡೋಣ. ರುಬ್ಬೋದಕ್ಕೆ ಒಂದು ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಮೂರು ಏಲಕ್ಕಿ, ಒಂದು ನಾಲ್ಕು ಚಕ್ಕೆ, ಲವಂಗ, ಒಂದೇ ಒಂದು ಮರಾಠಿ ಮೊಗ್ಗು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಒಂದು ಎರಡು ದೊಡ್ಡ ಸೈಜ್ ಗಾತ್ರದ ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೇಕಾಗುತ್ತೆ. ನಮಗೆ ಸ್ವಲ್ಪ ಖಾರ ಇದ್ರೇ ಇಷ್ಟ, ಅದಕ್ಕೋಸ್ಕರ ಸ್ವಲ್ಪ ಖಾರ ಹಾಕ್ಕೊಂಡಿದ್ದೀನಿ. ಚಿಕನ್ಗೆಲ್ಲ ಹಸಿಮೆಣಸಿನ್ಕಾಯಿ ಇಲ್ಲ ಅಂದರೆ ಅಷ್ಟು ಟೇಸ್ಟಿನೇ ಇರಲ್ಲ, ಅದಕ್ಕೋಸ್ಕರ ನಾನು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಆದಷ್ಟು ಸ್ವಲ್ಪ ಖಾರದ ಪುಡಿ ಬೇರೆ ಹಾಕ್ಕೊಂಡಿದ್ದೀನಿ ಸಪ್ರೇಟಾಗಿ. ಈಗ ಪುದೀನ, ಕೊತ್ತಂಬರಿ ಮತ್ತು ಟೊಮೆಟೊ ಇಷ್ಟೂ ಚೆನ್ನಾಗಿ ಫ್ರೈ ಆಗಬೇಕು, ಎಲ್ಲನೂ ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಫುಲ್ಲು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಹತ್ರ ಪಾಲಕ್ ಸೊಪ್ಪಿದ್ದರೆ ಅದನ್ನು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಕಲರ್ ಕಲರ್ಫುಲ್ಲಾಗಿರುತ್ತೆ. ಈಗ ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಸ್ಟವ್ ಆಫ್ ಮಾಡಿಬಿಟ್ಟು ತೆಂಗಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ನೀವು ತುರಿದ್ಬಿಟ್ಟು ಬೇಕಾದರೂ ಹಾಕ್ಕೊಳ್ಬೋದು. ಸ್ಟವ್ ಆಫ್ ಮಾಡಿಬಿಟ್ಟೆ ತೆಂಗಿನಕಾಯಿ ಹಾಕ್ಕೊಳ್ಬೇಕಾಗತ್ತೆ. ಈಗ ಇದು ಕಂಪ್ಲೀಟಾಗಿ ತಣ್ಣಗಾಗಕ್ಕಿಡೋಣ.
ಹಾಗೆಯೇ ನಾನು ಅಡುಗೆ ಮಾಡ್ತಾ ಇದ್ದಂಗೆ ನನ್ನ ಹಸ್ಬೆಂಡ್ ಏನೋ ಕೇಳ್ತಾಯಿದ್ರು, ಅದಕ್ಕೆ ನಾನು ಆನ್ಸರ್ ಮಾಡೋದಕ್ಕೆ ಹೋಗ್ಬಿಟ್ಟು ಯಾವುದೋ ಜ್ಞಾನದಲ್ಲಿ ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಆ ಕಡೆ ಚಿಕನ್ ಬೇಯೋಕೆ ಇಟ್ಟಿದ್ನಲ್ಲ ಅದು. ಆಮೇಲೆ ಖಾರ ರುಬ್ಬಿ ಹಾಕಿದ್ಮೇಲೆ ನನಗೆ ಗೊತ್ತಾಗಿದ್ದು, ಓ ಇದು ಯಾಕೆ ಕುದೀತಾ ಇಲ್ಲ ಅಂತ ನೋಡಿದೆ. ಆವಾಗ ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ನನಗೆ ಈಗ ವಿಡಿಯೋದಲ್ಲಿ ನೋಡಿ ಗೊತ್ತಾಯಿತು ಯಾ ಯಾಕೆ ಸ್ಟವ್ ಆಫ್ ಆಗಿದೆ ಅನ್ನೋವಾಗ ನಾನು ವಿಡಿಯೋ ಎಡಿಟಿಂಗ್ ಮಾಡಿ ವಾಯ್ಸ್ ಕೊಡಬೇಕಾದ್ರೆ ಗೊತ್ತಾಗಿದ್ದು ನನಗೆ, ಓ ಈ ಕಾರಣಕ್ಕೆ ನಾನೇ ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ ಅಂತ. ಓಕೆ, ಇನ್ನೊಂದು ಚಿಕನ್ ಫ್ರೈ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಏನೂ ಇಲ್ಲ, ತುಂಬ ತುಂಬ ಸಿಂಪಲ್ ಇದು. ಒಂದು ಬಾಣಲಿ ತೊಗೊಂಡಿದ್ದೀನಿ, ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ನ ಎಣ್ಣೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಅದು ಫ್ರೈ ಆಗ್ತಾ ಇರುತ್ತೆ. ಈ ಕಡೆ ನಾನು ಎಲ್ಲ ರುಬ್ಕೊಂಡಿದ್ನಲ್ಲ ಮಸಾಲೆಗಳು, ಅಂದರೆ ಎಲ್ಲ ಫ್ರೈ ಮಾಡ್ಕೊಂಡಿದ್ನಲ್ಲ ಮಸಾಲೆಗಳು, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಎರಡು ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅಪ್ಪಿ ತಪ್ಪಿ ನಿಮ್ಮ ಹತ್ರ ಧನಿಯಾ ಪುಡಿ ಇಲ್ಲ, ಧನಿಯಾ ಮಾತ್ರ ಇದೆ ಅಂದರೆ ಧನಿಯಾ ಕಾಳಿದೆ ಅಂದರೆ ಅದನ್ನು ನೀವು ಫ್ರೈ ಮಾಡಬೇಕಾದ್ರೇ ಧನಿಯಾ ಕಾಳನ್ನು ಹಾಕ್ಕೊಂಡು ಫ್ರೈ ಮಾಡಿಬಿಟ್ಟು ಎಲ್ಲನೂ ಸೇರಿ ಒಟ್ಟಿಗೆನೇ ರುಬ್ಕೊಳ್ಬೋದಾಗುತ್ತೆ. ಈಗ ಕ್ಲೀನಾಗಿ ನುಣ್ಣಗೆ ರುಬ್ಕೊಂಡಿದ ನಂತರ ಈಗ ಚಿಕನ್ ಬೇಯೋಕ್ಕಿಟ್ಟಿದ್ನಲ್ಲ ಅದನ್ನು ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ ಅಂತ ಅಂದರೆ ಬೇಯೋದಕ್ಕೆ ಬಿಟ್ಟಿದ್ದೆ. ಆ ನಂತರ ಈ ಕಡೆ ಅಕ್ಕಿ ತೊಳೆದು ಇಡ್ತಾಯಿದ್ದೀನಿ. ಈ ಕಡೆ ಚಿಕ್ಕ ಬಾಣಲಿಯಲ್ಲಿ ಚಿ ಅರ್ಧ ಕೆ ಜಿ ಚಿಕನ್ ಹಾಕಿ ಫ್ರೈ ಮಾಡ್ತಾಯಿದ್ನಲ್ಲ, ಅದು ಚೆನ್ನಾಗಿ ನೀರು ಬಿಡಬೇಕು. ನೀರು ಬಿಟ್ಟು ಫುಲ್ಲು ಡ್ರೈ ಆಗಬೇಕು, ಅಂದರೆ ಎಣ್ಣೆ ಎಲ್ಲ ಬಿಟ್ಕೊಂಡು ವಾಪಸ್ ಬರಬೇಕು. ಆ ನಂತರ ಅದಕ್ಕೆ ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಹಾಕಬೇಕು. ಈ ಕಡೆ ರುಬ್ಬಿರುವ ಮಸಾಲೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ನಿಮಗೆ ನೀರು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ನಿಮಗೆ ಗಟ್ಟಿಗೆ ಬೇಕಾದರೆ ಗಟ್ಟಿಗೂ ಕೂಡ ಮಾಡ್ಕೊಳ್ಬೋದು. ತೆಳ್ಳಗೆ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ, ಅದು ಸಾಂಬಾರು ಆಗಿಬಿಡುತ್ತೆ. ಚಿಕನ್ ಚಾಪ್ಸ್ ಅಂದರೆ ಸ್ವಲ್ಪ ತಿಕ್ನೆಸ್ಸಾಗೇ ಇರಬೇಕು. ಈಗ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಒಂದೆರಡು ವಿಷಲ್ನ ಕೂಗಿಸ್ಕೊಳ್ತಾ ಇದ್ದೀನಿ. ಓಕೆ, ಈ ಕಡೆ ಚಿಕನ್ ಚೆನ್ನಾಗಿ ಫ್ರೈ ಆಗಿದೆ. ಆನಂತರ ನಾನು ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು ಖಾರದ ಪುಡಿ. ಆನಂತರ ಒಂದು ಟೀ ಸ್ಪೂನಷ್ಟು ಗರಂ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆನಂತರ ಅರ್ಧ ಹೋಳು ನಿಂಬೆ ರಸ ಹಾಕಬೇಕು. ಇದು ಚಿಕನ್ ಚೆನ್ನಾಗಿ ಬೆಂದಿದ ನಂತರ ಅರ್ಧ ಹೋಳು ನಿಂಬೆಹಣ್ಣು ರಸ ಹಾಕಿದ್ರೆ ಅಷ್ಟೇ ಚಿಕನ್ ಫ್ರೈ. ಇದು ಏನು ಬೇರೆ ಬೇಡ, ಇಂಗ್ರೀಡಿಯೆಂಟ್ಸ್ ಬೇರೆ ಏನೇನು ಬೇಡ, ಅಷ್ಟೇ. ನೀವು ಬೇಕಾದರೆ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸೇಮ್ ಕಬಾಬ್ ತಿಂದಂಗೆ ಆಗುತ್ತೆ. ಇದಕ್ಕೆ ನಿಮಗೆ ಬೇಕು ಅಂದರೆ ನೀವು ಧನಿಯಾ ಪುಡಿ ಎಲ್ಲ ಹಾಕ್ಕೊಳ್ಬೋದು, ಆದರೆ ಅದು ಒಂಥರ ಬೇರೆ ಟೇಸ್ಟ್ ಬರುತ್ತೆ. ಬರೀ ಈ ಅಚ್ಕಾರದ ಪುಡಿ, ಗರಂ ಮಸಾಲೆ ಎರಡೇ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ನನ್ ನಂತರ ಲಾಸ್ಟಲ್ಲಿ ನಿಂಬೆ ರಸ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ರಸಮ್ ಅಥವಾ ಬೇಳೆ ಸಾಂಬಾರು ಏನಾನ ಮಾಡ್ಕೊಂಡಿದ್ದಾಗ ಈ ಥರ ಒಂದು ಅರ್ಧ ಕೆ ಜಿ ಚಿಕನಲ್ಲಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಯಾವಾಗ್ಲೂ ಕಬಾಬು ಅದೆಲ್ಲ ತಿಂದೇ ಇರ್ತೀವಿ, ಈ ಥರ ಡಿಫ್ರೆಂಟಾಗಿ ಮಾಡ್ಕೊತೀನಿ, ಸಖತ್ ಟೇಸ್ಟಿಯಾಗಿರುತ್ತೆ. ಈಗ ಚಿಕನ್ ಇನ್ನೂ ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಬೆಂದ ನಂತರ ಆಮೇಲೆ ಲಾಸ್ಟಲ್ಲಿ ನಿಂಬೆ ರಸ ಹಾಕ್ಕೊಳ್ಳೋದಷ್ಟೇ. ಈಗ ಒಂದು ಕಡೆ ಸಾಂಬಾರಾಯಿತು, ಸ್ವಲ್ಪ ಅಕ್ಕಿ ರೊಟ್ಟಿ ಎಲ್ಲ ಮಿಕ್ಕಿತ್ತು, ಅದನ್ನು ಮಧ್ಯಾಹ್ನ ಊಟಕ್ಕೆ ಸೇರಿಸ್ಬಿಟ್ಟು ಮಾಡಿಬಿಡೋಣ. ಅಂದರೆ ಒಂದು ನಾಲ್ಕು ರೊಟ್ಟಿ ಇತ್ತು, ಅದನ್ನು ಊಟದ ಜೊತೆ ಕೊಟ್ಬಿಟ್ರೆ ಹಂಗೆ ಖಾಲಿ ಆಗಿಬಿಡುತ್ತೆ. ಅದು ಬಿಟ್ಟರೆ ಮಾತ್ರ ಖಾಲಿ ಆಗಲ್ಲ, ಅದಕ್ಕೋಸ್ಕರ ಅದನ್ನು ರೆಡಿ ಮಾಡಿಟ್ಬಿಟ್ಟೆ. ಈ ಕಡೆ ನನ್ನ ಫ್ರೆಂಡ್ ಕೂಡ ಬಂದರು. ಹಾಗೆಯೇ ಈ ಕಡೆ ರಸಮ್ ಕೂಡ ಮಾಡ್ತಾಯಿದ್ದೀನಿ. ರಸಮ್ ರೆಸಿಪಿ ನಿಮಗೇನು ತೋರಿಸೋ ಅವಶ್ಯಕತೆ ಇಲ್ಲ, ನಾನು ಆಲ್ಮೋಸ್ಟ್ ಎಷ್ಟೋ ವೀಡಿಯೋಗಳೆಲ್ಲ ಹಾಕ್ಬಿಟ್ಟಿದ್ದೀನಿ ಈ ರಸಮ್ ರೆಸಿಪಿನ. ಮೆಣಸಿನ ರಸ ಮಾಡ್ತಾಯಿದ್ದೀನಿ. ನಿಮಗೆ ಗೊತ್ತಾದಂಗೆ ನಮ್ಮ ಮನೇಲಿ ಆಲ್ಮೋಸ್ಟ್ ರಸಮ್ ಇದ್ದೇ ಇರುತ್ತೆ ಯಾವಾಗ್ಲೂ. ಈಗ ರಸಮ್ ಎಲ್ಲ ಆಗಿದ ನಂತರ ನಾನು ನಿಂಬೆ ರಸ ಹಾಕಬೇಕು ಅಂತ ಹೇಳಿದೆ. ನಿಮ್ಮ ಮನೇಲಿ ನಿಂಬೆ ರಸ ಇರುತ್ತಲ್ವ, ನಿಂಬೆ ರಸ ಹಾಕ್ಕೊಬೋದು. ಇದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಇದು ಕಾಚಂಪುಳಿ ಅಂತ ಒಂದು ಬಾಟ್ಲು ಬಂದು ಸಾವಿರದ ಇನ್ನೂರು ರೂಪಾಯಿನೋ ನಾನು ಲಾಸ್ಟ್ ಟೈಮು ಕೊಡಗುಗೆ ಹೋದಾಗ ತೊಗೊಂಡು ಬಂದಿದ್ದೆ. ಅದನ್ನು ಒಂದು ಕಾಲು ಟೀ ಸ್ಪೂನ್ ಹಾಕಿದ್ರೆ ಸಾಕು, ನಿಂಬೆ ರಸ ಥರನೇ ಇರುತ್ತೆ, ತುಂಬ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಆಲ್ಮೋಸ್ಟು ಕೊಡಗು ಮತ್ತು ಮಡಿಕೇರಿ ಆ ಕಡೆ ಎಲ್ಲ ಹೋದವ್ರಿಗೆ ಈ ಕಾಚಂಪುಳಿ ಅಂತ ಎಲ್ಲರಿಗೂ ಗೊತ್ತಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಅಂತಲ್ಲ, ಚಿಕನ್ ಸಾಂಬಾರಿಗೆ ಮತ್ತು ಚಿಕನ್ ಯಾವುದೇ ರೆಸಿಪಿ ಮಾಡಿ ಈ ಥರ ಮಿಕ್ಸ್ ಮಾಡಿ ಒಂದು ಕಾಲು ಟೀ ಸ್ಪೂನ್ ಹಾಕಿದ್ರೆ ಸಾಕು, ತುಂಬ ಟೇಸ್ಟಿಯಾಗಿರುತ್ತೆ. ಈ ಕಡೆ ಮಕ್ಕಳು ಆಡ್ಕೊತಾಯಿದ್ರು. ಸರಿ, ಲಾಸ್ಟಲ್ಲಿ ಸ್ವಲ್ಪ ಮುದ್ದೆ ಮಾಡೋಣ ಅಂತ ಮಾಡ್ತಾಯಿದ್ದೆ. ಮುದ್ದೆ ಮಾಡಿ ತುಂಬ ದಿನಗಳೇ ಆಗೋಗ್ಬಿಟ್ಟಿತ್ತು. ಸರಿ, ಟೈಮ್ ಇತ್ತು ಇನ್ನು ಇನ್ನು ಟೈಮ್ ಬಂದುಬಿಟ್ಟು ಒಂದೂವರೆ ಆಗಿತ್ತು. ಎರಡು ಗಂಟೆಗೆ ಊಟ ಮಾಡೋಣ ಅಂದ್ಕೊಂಡು ಲೇಟಾಗೆ ಮಾಡೋಣ ಅಂತ ಅಂತ ಇದ್ವಿ. ಸರಿ, ಅದಕ್ಕೆ ಮುದ್ದೆ ಮಾಡಿಬಿಡೋಣ, ಎಲ್ಲರಿಗೂ ಒಂದೊಂದು ಸ್ವಲ್ಪ ಮುದ್ದೆ ತಿಂದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮುದ್ದೆ ಮಾಡಿ ಊಟ ಮಾಡಿದ್ರೆ ಇವತ್ತಿನ ದಿನ ಮುಗಿಯುತ್ತೆ. ಅಂದರೆ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ ಅಷ್ಟೇ, ಇವತ್ತಿನ ದಿನ ಏನು ಮುಗಿಯಲ್ಲ. ಓಕೆ ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ತಪ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಯಾವ ಥರ ರೆಸಿಪೀಸ್ ಬೇಕು, ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂದ್ಬಿಟ್ಟು ಕಮೆಂಟ್ ಮಾಡಿ. ನೀವು ಖಂಡಿತವಾಗ್ಲೂ ನಾನು ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಈಗ ಊಟ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು. ಸಿಂಪಲಾಗಿ ಮಾಡಿದ್ರೂ ಒಂಥರ ಯಾರನ್ನ ಗೆಸ್ಟ್ಗಳು ಬಂದಾಗ ಈ ಥರ ಸಿಂಪಲ್ ಅಡುಗೆ ಮಾಡಿಬಿಟ್ಟು ಕೊಟ್ರು ಇನ್ನೂ ಹೆವಿ ಅಡುಗೆ ಮಾಡಿದ್ದೀವಿ ಅನಿಸುತ್ತೆ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.